ಏನಾಗಿದೆ ಚಂದನ್ ಗೌಡ ಮತ್ತೆ ಸುಮಂತ್ ಅವರಿಗೆ? ಇಡೀ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಾಧ್ಯಮಗಳು ಇವತ್ತು ಮುಂದೆ ನಿಂತು ಮಾತನಾಡ್ತಿರೋದು ಈ ಇಬ್ಬರ ಯೂಟ್ಯೂಬರ್ಸ್ ಬಗ್ಗೆನೆ. ಇಬ್ಬರ ಯೂಟ್ಯೂಬರ್ಸ್ ಬಗ್ಗೆ ಮಾತನಾಡುವಂತಹ ದೊಡ್ಡ ಸುದ್ದಿ ವಿಶೇಷ ಏನಿದೆ, ಏನು ಆ ವಿಷಯ, ಯಾಕೆ ಬಂದು ಯೂಟ್ಯೂಬರ್ಸ್ ಬಗ್ಗೆ ಇವ್ರು ಮಾತಾಡ್ತಿದ್ದಾರೆ? ಇಡೀ ನಮ್ಮ ಕರ್ನಾಟಕದಲ್ಲಿ ಇವತ್ತು ಬಂದು ಟ್ರೆಂಡಿಂಗ್ ಅಲ್ಲಿ ಇರೋದು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಚಂದನ್ ಗೌಡ ಮತ್ತೆ ಸುಮಂತ್ ಅವರೇ. ಯಾಕೆ ಒಬ್ಬರ ವಿರುದ್ಧ ಒಬ್ಬರು ಇವರು ಆರೋಪ ಮಾಡ್ತಿದ್ದಾರೆ? ಏನು ಆ ಆರೋಪ ನೋಡಿ. ಇವರಿಬ್ಬರ ಚಾನಲ್ಸ್ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅವರು ಅಪ್ಲೋಡ್ ಮಾಡುವಂತಹ ಎಲ್ಲಾ ವಿಡಿಯೋಗಳು ಕೂಡ ನಾನು ಗಮನಿಸ್ತಿದ್ದೀನಿ, ಮತ್ತೆ ಮಾಧ್ಯಮಗಳಲ್ಲಿ ಏನು ಪ್ರಸಾರ ಆಗ್ತಿದೆಯೋ ಅದು ಕೂಡ ನಾನು ನೋಡ್ತಿದ್ದೀನಿ. ಜನ ನೀವು ಕೂಡ ನೋಡಿರ್ತೀರಾ, ಕೆಲವೊಬ್ರು ಬಂದು ಮಾಧ್ಯಮಗಳಲ್ಲಿ ನೋಡಿರ್ತೀರಾ, ಕೆಲವೊಂದು ಜನ ಬಂದು ಅವರ ಓನ್ ಯೂಟ್ಯೂಬ್ ಚಾನಲ್ಸ್ ಹೋಗಿ ಅವ್ರ ವಿಡಿಯೋಗಳು ನೀವು ಕೂಡ ನೋಡಿರ್ತೀರಾ. ಸ್ವಲ್ಪ ಡೌಟ್ ಇರುತ್ತೆ, ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ನಿಮಗೆ ಒಂದು ಕ್ಲಾರಿಟಿ ಕೊಡುವಂತಹ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋ ಮುಖಾಂತರ ನಾನು ಮಾಡ್ತಿದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಮೊದಲನೇದು, ಸುಮಂತ್ ಅವರು ಒಂದು ಆರೋಪ ಮಾಡಿದ್ದಾರೆ. ಅದೇನಂದ್ರೆ, ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ಚಂದನ್ ಗೌಡ ಅವರು 50 ಲಕ್ಷ ಫಂಡಿಂಗ್ ತಗೊಂಡಿದ್ದಾರೆ ಅಂತ. ಅಂದ್ರೆ ಅಮೌಂಟ್ ಬಂದು ತಗೊಂಡಿದ್ದಾರೆ, 50 ಲಕ್ಷ ಫಂಡಿಂಗ್ ಆಗಿದೆ ಇವರ ಅಕೌಂಟ್ ಅಂತ ಅವರು ಆರೋಪ ಮಾಡಿದ್ದಾರೆ. ಅವರು ಯಾವ ರೀತಿ ಆರೋಪ ಮಾಡ್ತಿದ್ದಾರೆ ಅಂದ್ರೆ, ಚಂದನ್ ಗೌಡ ಅವರು ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾರೆ. ಆ ಬಟ್ಟೆ ಅಂಗಡಿ ಓಪನಿಂಗ್ ಇವರು ಹೋಗಿದ್ರು, ಸುಮಂತ್ ಅವರು ಕೂಡ ಹೋಗಿದ್ರು. ಒಂದು ವಿಡಿಯೋ ಕೂಡ ಮಾಡಿದ್ದಾರೆ ಅವರು, ಒಂದು ಲಾಗ್ ಮಾಡಿದ್ದಾರೆ, ಯೂಟ್ಯೂಬ್ ಲಾಗ್. ಸುಮಂತ್ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಇವತ್ತಿಗೂ ಕೂಡ ಆ ಲಾಗ್ ಇದೆ, ಹೋಗಿ ನೀವು ಕೂಡ ನೋಡ್ಬೋದು ಅವ್ರ ಚಾನಲ್ ಹೋಗಿ. ಏನಂತ ಮಾಡ್ತಾ ಹೋಗಿದ್ದಾರೆ ಅಂದ್ರೆ, ಇದು ಚಂದನ್ ಅನ್ನವರ ಕಾರು, ಇದು ಅವರ ಬಟ್ಟೆ ಅಂಗಡಿ ಅಂತ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಇವರು ನೋಡಿದ್ರಂತೆ, ಸುಮಂತ್ ಗೌಡ ಅವರು ನೋಡಿದ್ರಂತೆ, ಚಂದನ್ ಗೌಡ ಅವರು ಕಾರಲ್ಲಿ ಕೂತ್ಕೊಂಡು ಮತ್ತೆ ಅವ್ರ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತಿದ್ರಂತೆ ಫಂಡಿಂಗ್ ಬಗ್ಗೆ, 50 ಲಕ್ಷ ಫಂಡಿಂಗ್ ಬಗ್ಗೆ, ಮತ್ತೆ ಜ್ಯೂಸ್ ಅಂಗಡಿಯಲ್ಲಿ ಕೂಡ ಡಿಸ್ಕಸ್ ಮಾಡಿದ್ರಂತೆ. ಇದು ಇವ್ರು ನೋಡಿದ್ರಂತೆ ಸುಮಂತ್ ಅವರು. ಇದು ಇವರ ಆರೋಪ. ಮತ್ತೆ ಚಂದನ್ ಗೌಡ ಅವರು ಕೂಡ ಕೇಳ್ತಿದ್ದಾರೆ, ಪ್ರೂವ್ ಮಾಡಿ ತೋರ್ಸಪ್ಪ, ಎಲ್ಲಾ ದಾಖಲೆಗಳು ನಾನು ಕೂಡ ಕೊಡ್ತೀನಿ, ನಮ್ಮ ಮನೆಯವರು account details, Aadhaar card, PAN cards ಏನೇನ್ ಬೇಕೋ ನಿನಗೆ ಎಲ್ಲವೂ ಕೂಡ ನಾನು ಕೊಡ್ತೀನಿ, ಇದುವರೆಗೂ ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, ನೀನು ಪ್ರೂವ್ ಮಾಡಿ ತೋರ್ಸು, ನೀನು ಏನ್ ಮಾಡಂತೀಯೋ ಆ ಎಲ್ಲ ಕೆಲಸನೂ ಕೂಡ ನಾನು ಮಾಡ್ತೀನಿ ಅಂತ ಇವರು ಚಾಲೆಂಜ್ ಆಗ್ತಿದ್ದಾರೆ, ಪ್ರೂವ್ ಮಾಡಿ ತೋರ್ಸು ಅಂತ. ಇಲ್ಲಾಂದ್ರೆ ನಾನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕೋ ಆ ಕೆಲಸ ನಾನು ಮಾಡ್ತೀನಿ ಅಂತ ಚಂದನ್ ಅವರು ಚಾಲೆಂಜ್ ಹಾಕಿದ್ದಾರೆ. ಸುಮಂತ್ ಅವರು ಮಾತಾಡ್ತಿದ್ದಾರೆ ಕಾಲ್ ಮಾಡಿ. ಸೊ ಎಲ್ಲ ಒಂದು ದೊಡ್ಡ ದೊಡ್ಡ ಮಾಧ್ಯಮಗಳು ಏನಿದೆಯೋ ಇವರೇ ಕಾಲ್ ಮಾಡ್ತಿದ್ದಾರೆ. ಅವರು ಕರೆಗೆ ಬಂದು ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ಈ ತರ ಆಯ್ತು, ಈ ತರ ಆಯ್ತು, ಈ ತರ ಆಯ್ತು ಅಂತ. ಇವರು ಚಂದನ್ ಗೌಡ ಅವರು ಪ್ರೂವ್ ಮಾಡಿ ತೋರಿಸಿ ಅಂತ ಇವರು ಕೂಡ ವಿಡಿಯೋ ಕಾಲ್ಸ್ ಅಲ್ಲಿ ಬಂದು ಇವರು ಕೂಡ ಮಾಧ್ಯಮಗಳಿಗೆ ಇವರು ಕೂಡ ಇಂಟರ್ವ್ಯೂ ಕೊಡ್ತಿದ್ದಾರೆ, ಇವರು ಕೂಡ ಮಾತನಾಡ್ತಿದ್ದಾರೆ.
ಏನು ಪ್ರೂವ್ ಮಾಡೋಕ್ಕಾಗಿಲ್ಲ ಅಂದ್ರೆ ಕಾನೂನು ಪ್ರಕಾರ ನಾನು ಹೋಗ್ತೀನಿ ಅಂತ ಚಂದನ್ ಗೌಡ ಅವರು ಮಾತನಾಡ್ತಿದ್ದಾರೆ. ಇದಷ್ಟು ಇಲ್ಲೇ ಮುಗ್ದೋದ್ರೆ ಪರವಾಗಿಲ್ಲ, ಬಟ್ ಇದು ಬಂದು ಪರ್ಸನಲ್ಸ್ ಬಗ್ಗೆ ಮಾತಾಡೋದಕ್ಕೆ ದಾರಿ ಮಾಡ್ಕೊಡ್ತಿದೆ. ಇವ್ರ ಪರ್ಸನಲ್ ಬಗ್ಗೆ ಇವರು, ಇವ್ರ ಪರ್ಸನಲ್ ಬಗ್ಗೆ ಇವರು, ಪರ್ಸನಲ್ ಬಗ್ಗೆ ದಯವಿಟ್ಟು ಮಾತನಾಡಬೇಡಿ. ಏನಿದೆಯೋ ಆರೋಪ ಏನಿದೆಯೋ ಇವರು ಪ್ರೂವ್ ಮಾಡ್ಲಿ, ಇವರು ಇಲ್ಲ ಅಂತ ಪ್ರೂವ್ ಮಾಡ್ಲಿ, ಇಷ್ಟೇ ಮಾತನಾಡಿ. ಇದು ನನ್ನ ಒಂದು ರಿಕ್ವೆಸ್ಟ್, ನಿಮ್ಮ ಅಭಿಮಾನಿಯಾಗಿ ನನ್ನ ಒಂದು ರಿಕ್ವೆಸ್ಟ್ ಇದು. ವಿಷಯ ಇಷ್ಟೇ, ಜನಕ್ಕೆ ನಾನು ಒಂದು ಕ್ಲಾರಿಟಿ ಕೊಡ್ಬೇಕನ್ನಿಸ್ತು, ಒಂದು ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ. ನಿಮ್ಮ ಒಂದು ಅನಿಸಿಕೆ, ಜನ ಏನ್ ನೋಡ್ತಿದ್ದೀರಲ್ಲ, ನೀವು ಯಾರ ಪರವಾಗಿ ನಿಲ್ತೀರಾ, ಯಾರು ಕರೆಕ್ಟ್ ಅಂತ ಒಂದು ಸಣ್ಣ ಒಂದು ಕಮೆಂಟ್ ಮಾಡಿ, ಗೊತ್ತಾಗತ್ತೆ ಯಾರು ಕರೆಕ್ಟ್ ಯಾರಿಲ್ಲ ಅಂತ. ಯಾಕಂದ್ರೆ ನೀವು ಗಮನಿಸ್ತಾ ಇರ್ತೀರಾ ಏನ್ ನಡೀತಾ ಇರುತ್ತೆ ಎಲ್ಲ ವಿಷಯಗಳು ನೀವು ಗಮನಿಸ್ತಾ ಇರ್ತೀರಾ. ಸೊ ಒಂದು ಸಣ್ಣ ಒಂದು ಕಮೆಂಟ್ ಮಾಡಿಬಿಡಿ. ಸೊ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್, ಜೈ YouthPower. ಎಲ್ರಿಗೂ ಒಳ್ಳೇದಾಗ್ಲಿ.